Vijayanagara ಜಗತ್ತಿನ ಅತಿ ಶ್ರೀಮಂತ ಸಾಮ್ರಾಜ್ಯ ಅದು, ಭಾರತದ ಹೆಮ್ಮೆ. ಅದರ ಬಗ್ಗೆ ಒಂದು ಕ್ವಿಜ್ ಮಾಡಿದ್ರೆ ಹೇಗೆ? ಲಕ್ಷಗಟ್ಟಲೆ ಬಹುಮಾನ ಸಿಗುವಂತಿದ್ರೆ ಹೇಗೆ? ವಿಜಯನಗರ ಸಂಸ್ಥಾಪನಾ ದಿನವಾದ ಏಪ್ರಿಲ್ 18ರಂದು Hosadigantha digital ಯೂಟ್ಯೂಬ್ ಚಾನೆಲ್ ಎಂಥದೊಂದು ಸುವರ್ಣಾವಕಾಶದ ಬಾಗಿಲು ತೆರೆದಿದೆ. ನೀವು ಮಾಡಬೇಕಾಗಿದ್ದಿಷ್ಟೇ, ನಮ್ಮ ದಿಗಂತ ಕ್ವಿಜ್ ಸ್ಪರ್ಧೆಗೆ ರಿಜಿಸ್ಟರ್ ಮಾಡಿಕೊಳ್ಳಿ. ನಮ್ಮ hosadigantha digital ಯೂಟ್ಯೂಬ್ ಚಾನೆಲ್ನಲ್ಲಿ ಸದ್ಯದಲ್ಲೇ ಪ್ರಸಾರವಾಗುವ ವಿಜಯನಗರ ವೈಭವ ಅನ್ನುವ ರೋಮಾಂಚಕ ಸರಣಿ ನೋಡಿ. ಮುಂದಿನ ತಿಂಗಳು ಆನ್ಲೈನ್ ಕ್ವಿಜ್ನಲ್ಲಿ ಭಾಗವಹಿಸಿ. ಹೆಮ್ಮೆ ಬಹುಮಾನ ಎರಡನ್ನೂ ಗೆಲ್ಲಿ. ನೋಂದಣಿ ಹಾಗೂ ವಿವರಗಳಿಗೆ ನೋಡಿ www.quizdigantha.com ಅಥವಾ ಈ QR code scan ಮಾಡಿ. ನಮ್ಮ ಫೋನ್ ನಂಬರ್ 9611766820.